ನನ್ನೆದೆ ಕೋಗಿಲೆಯ ಒಲವಿನ ಪಲ್ಲವಿಯ ಎದೆಯಲ್ಲಿ ವಿನೂತನ ರಾಗ ಭಾವ ನೀ ತಂದೆ. ಅಜ್ಜಿ, ಏನೇ ಅಜ್ಜಿ ಇವತ್ತು ನಿಂದು ಹೊಸ ಅವತಾರ? ಏನ್ ಹೊಸ ಬಟ್ಟೆ, ಹೊಸ ಹಾಡು, ಏನ್ ರಾಗ ತಾಳ ಎಲ್ಲ ಹಾಕ್ತಾ ಇದೀಯಾ? ಏನ್ ಸಮಾಚಾರ ಅಜ್ಜಿ? ಎಲ್ಲ ಹೊರಟಂಗೈತೆ ನಮ್ಮ ಅಜ್ಜಿ ಮಿಂಚ್ಕೊಂಡು. ಯಾವ್ದಾರು ಫಂಕ್ಷನ್ಗೆ ಹೊರಟಿದೀಯೇನೆ ಅಜ್ಜಿ, ಹೊಸ ಬಟ್ಟೆ ಎಲ್ಲ ಹಾಕೊಂಡು? ನಾನು ಬರ್ತೀನಿ, ನನ್ನನ್ನೆಲ್ಲಾರು ಬಿಟ್ಬಿಟ್ಟು ಹೋಗಿಯಾ? ಫಂಕ್ಷನ್ ಅಲ್ಲಿ ಊಟ ಮಾಡ್ಕೊಂಡು ನಾನು ನಿನ್ ಜೊತೆ ವಾಪಸ್ ನಿನ್ನನ್ನು ಹುಷಾರಾಗಿ ಕರ್ಕೊಂಡ್ ಬರ್ತೀನಿ ನಡಿ. ಏ ಇಲ್ಲ ಕಣ್ರ, ಫಂಕ್ಷನ್ ಗಿಂಕ್ಷನ್ ಎಲ್ಲೂ ಹೊರಟಿಲ್ಲ, ಇಲ್ಲೇ ದೇವಸ್ಥಾನಕ್ಕೆ ಹೊರಟೀನಿ. ಬರ್ತೀರಾ ನನ್ ಜೊತೆ ದೇವಸ್ಥಾನಕ್ಕೆ? ದೇವಸ್ಥಾನಕ್ಕೆ ಹೊರಟಿದ್ಯಾ? ಬಿಡು, ನಾನ್ ಬರಲ್ಲ. ಅಲ್ಲಿ ಪೊಂಗಲ್ ಕೊಡ್ತಾರೆ ಅಷ್ಟೇ, ಆ ಪೊಂಗಲ್ ಯಾರು ತಿಂತಾರೆ? ನೀನೇ ಹೋಗ್ಬಾ ಅಜ್ಜಿ. ಮದಿ ಮನೆ ಬಾಡೊಟ್ಟಾಗಿದ್ರೆ ನೆಕ್ಕಂಡು ಕುಣುತ್ಕೊಂಡ್ ಬಂದ್ಬಿಡ್ತಿದ್ರಿ ಅಲ್ಲ. ಹಾ, ದೇವಸ್ಥಾನದ ಪೊಂಗಲ್ ಅಂದ್ರೆ ಹಿಂಗ ಆಡ್ತೀರಾ ಬಿಡಿ. ನಾನು ಒಬ್ಳೆ ಹೋಗ್ಬಿಟ್ಟು ಬರ್ತೀನಿ. ಹುಟ್ಟದ ಬುದ್ಧಿನ ಯಾರು ನನ್ನ ಜೊತೆ ಇಲ್ಲ, ನಾನು ಒಬ್ಳೆ ಒಬ್ಬಂಟಿಯಾಗೆ ಬಂದಿದ್ದೆ. ಈಗಲೂ ದೇವಸ್ಥಾನಕ್ಕೆ ಒಬ್ಬಂಟಿಯಾಗೆ ಹೋಗ್ತೀನಿ. ನಮ್ಮನೆ ಗಂಡ್ಸಿಗ ಹುಟ್ಟಹಬ್ಬದ ನೆನಪು ಸಾಯ್ಲಿ, ನಾನ್ ಸತ್ತೀನೋ ಬದುಕೀನೋ ಅಂತಾನು ತಿರುಗಿ ನೋಡಿಲ್ಲ. ಬೆಳಗ್ ಬೆಳಗ್ಗೆ ತೋಟದ ಕಡೆ ಹೋಗಿಯಾರೆ. ಏನಾರು ಆಗ್ಲಿ ಅತ್ಲಾಗಿ, ನಾನು ಇವತ್ತು ಕೋಪ ಮಾಡ್ಕೋಬಾರ್ದು. ನಾನು ಹುಟ್ಟದ ಹಬ್ಬದ ದಿನ ಆರಾಮಾಗಿ ಶಾಂತವಾಗಿ ನೆಮ್ಮದಿಯಿಂದ ಇರಬೇಕು. ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬರ್ತೀನಿ ಕಣ್ರ ಮಕ್ಕಳ. ಹೆಚ್ಚಿಗೆ ಗಲಾಟೆ ಮಾಡಬೇಡಿ, ಅದ್ ತಗಬಾ ಇದ್ ತಗಬಾ ಅಂತ ಏನು ಹೇಳ್ಬೇಡಿ, ಸುಮ್ಮನಿದ್ಬಿಡಿ. ನಂದು ಮೂಡ್ ಆಫ್ ಮಾಡಬೇಡಿ, ಆಯ್ತಾ? ಸರಿ ಸರಿ, ಜಾಸ್ತಿ ಕೋಪ ಮಾಡ್ಕೋಬೇಡ, ನೀನ್ ಆರಾಮಾಗಿ ಹೋಗ್ಬಾ ಅಜ್ಜಿ. ಗಿರೀಶ ಗಿರೀಶ, ಅಜ್ಜಿದು ಹುಟ್ಟಹಬ್ಬ ಅಂತೆ ಕಣೋ. ಗೊತ್ತು, ಅಜ್ಜಿದು ಹುಟ್ಟಹಬ್ಬ ಅಂತ ಪ್ರತಿ ವರ್ಷನೂ ಬರುತ್ತೆ, ಹಂಗೆ ಇವತ್ತು ಹುಟ್ಟಹಬ್ಬ ಅಂತ. ಏನ್ ಮಾಡಕ್ಕಾಗುತ್ತೆ ಹೇಳು? ಲೋ ಗಿರೀಶ, ಅಜ್ಜಿ ಹುಟ್ಟಹಬ್ಬ ಅಲ್ವೇನೋ? ಸೆಲೆಬ್ರೇಷನ್ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಜ್ಜಿಗೆ. ಕೇಕ್ ಎಲ್ಲ ತಂದು ಕಟ್ ಮಾಡಿದ್ರೆ ಹೆಂಗಿರುತ್ತಲ್ವಾ? ಚೆನ್ನಾಗೇನೋ ಇರುತ್ತೆ, ಕೇಕ್ ಕೂಡ ತಿನ್ಬೋದು. ಅಜ್ಜಿ ಎಲ್ಲಿ ಕೇಕ್ ತಿನ್ನುತ್ತೆ? ಸ್ಮಾಲ್ ಪೀಸ್ ತಿನ್ನುತ್ತೆ. ನಾವೇ ಎಲ್ಲ ಕೇಕು ತಿನ್ಬೋದು. ಆದ್ರೆ ಕೇಕ್ ತರ ದುಡ್ಡೆಲ್ಲಿದೆ ಹೇಳು? ಸುಮ್ನೆ ನಾವು ನಮ್ ಪಾಕೆಟ್ ಮನಿನ ಅಜ್ಜಿ ಬರ್ಡೇಗೆಲ್ಲ ಹಾಳ್ ಮಾಡಬಾರ್ದು, ಸುಮ್ನಿರು. ನನ್ನ ಹತ್ರ ಒಂದ್ 200 ರೂಪಾಯಿ ಇದೆ, ನಿನ್ನ ಹತ್ರ ಒಂದ್ 300 ರೂಪಾಯಿ ಇದೆ ಅಲ್ವಾ? ನಾನ್ ಲೆಕ್ಕ ಹಾಕ್ತೆ ಮೊನ್ನೆ ನಿನ್ ಬ್ಯಾಗಲ್ಲಿ 300 ರೂಪಾಯಿ ಇತ್ತು. ಇಷ್ಟೆಲ್ಲ ದುಡ್ಡು ಹಾಕಿ ಕೇಕ್ ಏನೋ ತರ್ಬೋದು, ಆದ್ರೆ ನಮ್ ಪಾಕೆಟ್ ಮನಿ ಖಾಲಿ ಆಗೋಗುತ್ತೆ. ಸುಮ್ನೆ ದುಡ್ಡು ಹಾಳದ್ ಮಾಡೋದ್ ಬೇಡ ಕಣೆ ಚುಪ್ಪಿ, ಸುಮ್ನಿರು, ಹಾಳ್ ಮಾಡೋದ್ ಬೇಡ ದುಡ್ಡನ್ನ. ಅಜ್ಜಿ ಏನು ಪ್ರತಿ ವರ್ಷ ಕೇಕ್ ಏನ್ ಕೊಟ್ ಮಾಡಲ್ಲ, ಸುಮ್ನೆ ದೇವಸ್ಥಾನಕ್ಕೆ ಹೋಗ್ ಬರುತ್ತೆ, ಆಮೇಲೆ ಮನೇಲಿ ಬಂದು ಒಂದ್ ಪಾಯಸ ಮಾಡುತ್ತೆ, ನಮಗ್ ಕೊಡುತ್ತೆ ಕುಡಿಯಕ್ಕೆ. ಸುಮ್ನೆ ಬಾಯಿ ಮುಚ್ಕೊಂಡು ಪಾಯಸ ಕುಡಿಯೋಣ, ಸುಮ್ನಿರು, ದುಡ್ಡೆಲ್ಲ ವೇಸ್ಟ್ ಮಾಡೋದ್ ಬೇಡ. ಅಯ್ಯೋ ನಿನ್ನ, ನಾನ್ ಹೇಳಿದ್ದು ಅಜ್ಜಿ ಬರ್ಡೇಗೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ರೆ ಹೆಂಗಿರುತ್ತೆ ಅಂತ. ಏನ್ ನಮ್ ಪಾಕೆಟ್ ಮನೇಲಿ ತರೋಣ ಕೇಕ್ ಅಂತ ಹೇಳದ್ನಾ? ಕೇಕ್ ತರಕ್ಕೆ ಮಲ್ಲಿ ಆಂಟಿಗೆ ಹೇಳಿದ್ರೆ ಆಯ್ತು ಕಣೋ, ಸುಮ್ನಿರು. ಮಲ್ಲಿ ಆಂಟಿಗೆ ಕರೆದ್ಬಿಟ್ಟು ಹೇಳೋಣ ಇವತ್ತು ನಮ್ಮ ಅಜ್ಜಿ ಬರ್ತಡೆ ಅಂತ. ಮಲ್ಲಿ ಆಂಟಿ ನಮ್ಮ ಅಜ್ಜಿನ ಇಂಪ್ರೆಸ್ ಮಾಡಕ್ಕೋಸ್ಕರ ಕೇಕ್ ಎಲ್ಲ ತಂದು ಸೆಲೆಬ್ರೇಷನ್ ಮಾಡ್ತಾರೆ. ನೀ ಸುಮ್ನಿರು, ನಿಂಗೇನು ಗೊತ್ತಾಗಲ್ಲ. ನಾನು ಎಲ್ಲ ಪ್ಲಾನ್ ಮಾಡಿದೀನಿ. ಮಲ್ಲಿ ಆಂಟಿ, ಮಲ್ಲಿ ಆಂಟಿ, ಬನ್ನಿ ಇಲ್ಲಿ. ಏನೇ ಚುಪ್ಪಿ? ಅದು ಮಲ್ಲಿ ಆಂಟಿ, ಇವತ್ ನೀವು ಊಟಕ್ಕೆ ಪಾಯಸ ಮಾಡ್ತೀರಾ? ಏನು, ಪಾಯಸ ಮಾಡ್ಬೇಕಾ? ಯಾಕೆ? ಇವತ್ತೇನ್ ಪಾಯಸ ಮಾಡಲ್ಲಪ್ಪ, ಇವತ್ತೇನ್ ಹಬ್ಬನೂ ಇಲ್ಲ, ಫಂಕ್ಷನ್ ಇಲ್ಲ, ಪಾಯಸ ಏನಕ್ಕೆ ಮಾಡ್ಬೇಕು? ಯಾಕೆ ಅಂತ ನಿಮಗೆ ಗೊತ್ತೇ ಇಲ್ವಾ? ಅಯ್ಯೋ ದೇವ್ರೆ, ಇವತ್ತು ನಮ್ ಸುಬ್ಬಿ ಅಜ್ಜಿದು ಹ್ಯಾಪಿ ಬರ್ತಡೇ. ಪ್ರತಿ ವರ್ಷ ನಮ್ ಸುಬ್ಬಿ ಅಜ್ಜಿ ಬರ್ತಡೇ ದಿನ ಶಾವ್ಗೆ ಪಾಯಸ ಮಾಡಿ ಕುಡಿತೀವಿ ನಾವೆಲ್ಲ. ಆ ಶಾವ್ಗೆ ಪಾಯಸ ಮಾಡಿ ಅಕ್ಕಪಕ್ಕದವ್ರಿಗೂ ಹಂಚ್ತೀವಿ, ಮನೆಯವರೆಲ್ಲ ಕುತ್ಕೊಂಡು ಕುಡಿತೀವಿ ಸ್ವೀಟ್ನ, ಗೊತ್ತಾ? ಅದಕ್ಕೆ ಪ್ಲೀಸ್ ಆಂಟಿ, ಇವತ್ತೊಂಚೂರು ನಮ್ಮ ಅಜ್ಜಿ ದೇವಸ್ಥಾನಕ್ಕೆ ಹೋಗಿದಾರ, ಅವರಲ್ಲಿಂದ ಬರಕ್ಕಿಂತ ಮುಂಚೆ ಶಾವ್ಗೆ ಪಾಯಸ ಮಾಡಿ, ಆಯ್ತಾ? ನಮ್ಮತ್ತೆ ಬರ್ತಡೆ, ಶಾವ್ಗೆ ಪಾಯಸ ಎಲ್ಲ ಓಲ್ಡ್ ಫ್ಯಾಷನ್, ಕೇಕ್ ಕಟ್ ಮಾಡಿದ್ರೆ ಹೇಗಿರುತ್ತೆ? ನಾನು ಅದನ್ನೇ ಹೇಳಕ್ ಬಂದೆ ಆಂಟಿ, ಶಾವ್ಗೆ ಪಾಯಸ ಎಲ್ಲ ಓಲ್ಡ್ ಫ್ಯಾಷನ್, ಬೇಕರಿಯಿಂದ ಒಂದ್ ದೊಡ್ಡ ಪೇಸ್ಟ್ರಿ ಕೇಕ್ ತರಿಸ್ಬಿಡಿ, ಅಜ್ಜಿ ಹತ್ರ ಕಟ್ ಮಾಡ್ಸೋಣ, ಅಜ್ಜಿ ತುಂಬಾ ಖುಷಿ ಆಗ್ಬಿಡ್ತಾರೆ. ಹೌದ್ ಕಣೆ ಚುಪ್ಪಿ, ದುಡ್ಡು ಕೊಟ್ರೆ ಕೇಕ್ ತಂದು ಕೊಡ್ತಾರೆ ಬೇಕರಿ ಅವರು. ಶಾವ್ಗೆ ಪಾಯಸನ ನಾನೇ ಗ್ಯಾಸ್ ಮುಂದೆ ನಿಂತ್ಕೊಂಡು ಮಾಡಕ್ ಎಷ್ಟು ಕಷ್ಟ ಅಲ್ವಾ? ಅದಕ್ಕೆ ಇರು, ಇವಾಗ್ಲೇ ಫೋನ್ ಮಾಡಿ ಒಂದ್ ದೊಡ್ಡ ಪೇಸ್ಟ್ರಿ ಕೇಕ್ ಆರ್ಡರ್ ಮಾಡ್ತೀನಿ. ಹಾಗೆ ಮಾಡಿ, ಹಾಗೆ ಮಾಡಿ ಆಂಟಿ, ನೀವು ತುಂಬಾ ಒಳ್ಳೆ ಸೊಸೆ. ನಮ್ಮ ಅಜ್ಜಿ ಇವತ್ತು ಇಂಪ್ರೆಸ್ ಆಗ್ಬಿಡ್ತಾರೆ, ನೋಡ್ತೀರಿ. ಹೌದೌದು, ಅತ್ತೆ ಇಂಪ್ರೆಸ್ ಆಗ್ಬಿಡ್ತಾರೆ. ಕೇಕ್ ಅಷ್ಟೇ ಅಲ್ಲ, ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡೋಣ. ಬನ್ನಿ ಬನ್ನಿ ನನ್ನ ಜೊತೆ, ನೀವಿಬ್ರು ನನ್ನ ಜೊತೆ ಸೇರ್ಕೊಂಡು ಡೆಕೋರೇಷನ್ ಮಾಡಕ್ಕೆ ಹೆಲ್ಪ್ ಮಾಡಿ. ನಾನು ಇವಾಗಲೇ ಕೇಕ್ ಕೂಡ ಆರ್ಡರ್ ಮಾಡ್ತೀನಿ, ಎಲ್ಲ ಅರೇಂಜ್ಮೆಂಟ್ ಮಾಡೋಣ ಅತ್ತೆ ದೇವಸ್ಥಾನದಿಂದ ಬರಕ್ಕಿಂತ ಮುಂಚೆ, ಓಕೆನಾ? ಸರಿ ಆಂಟಿ, ಆಯ್ತು. ಅಯ್ಯೋ ದೇವ್ರೆ, ಮಲ್ಲಿ ಮೇಡಮ್, ಏನ್ ನೀವು ಇಷ್ಟು ಚೆನ್ನಾಗೆಲ್ಲ ಅರೇಂಜ್ ಮಾಡ್ಬಿಟ್ಟಿದ್ದೀರಲ್ಲ ಮಕ್ಕಳ ಜೊತೆ ಸೇರ್ಕೊಂಡು, ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದೀರಾ. ತಮಣಿ ಮಾವ, ಈ ಡೆಕೋರೇಷನ್ ಎಲ್ಲ ನಾನು ಮತ್ತೆ ಗಿರೀಶನೇ ಮಾಡಿದ್ದು, ಮಲ್ಲಿ ಆಂಟಿ ಬರೀ ಬಲೂನ್ ಊದ್ ಕೊಟ್ಟಿದ್ದು ಅಷ್ಟೇನೆ. <laughs> ಸರಿ ಆಯ್ತು, ನೀವಿಬ್ರೇ ಡೆಕೋರೇಷನ್ ಮಾಡಿರೋದು, ಅಜ್ಜಿ ಹತ್ರನೂ ಹೇಳಿ ಆಯ್ತಾ ನೀವೇ ಡೆಕೋರೇಷನ್ ಮಾಡಿರೋದು ಅಂತ. ತಮಣಿ, ನಾನು ನೋಡಿ ಕೇಕ್ ತಂದಿದ್ದೀನಿ, ಗಿಫ್ಟ್ ತಂದಿದ್ದೀನಿ ಅತ್ತೆಗೋಸ್ಕರ, ಇನ್ನೇನಾದ್ರೂ ಅರೇಂಜ್ ಮಾಡ್ಬೇಕಿತ್ತಾ? ಸೂಪರ್ ಆಗಿ ರೆಡಿ ಮಾಡಿದೀರಾ ಮಲ್ಲಿ ಮೇಡಮ್, ಇನ್ನೇನು ಅರೇಂಜ್ ಮಾಡ್ಬೇಕಾಗಿಲ್ಲ. ಸಂಜೆ ಎಲ್ಲರನ್ನು ಕರ್ಕೊಂಡು ಹೋಟೆಲಿಗೆ ಊಟಕ್ಕೆ ಹೋಗೋಣ, ಹೇಗಿದೆ ಐಡಿಯಾ ಅಮ್ಮನ್ ಬರ್ಡೇ ಪ್ರಯುಕ್ತ? ಓ ಸರಿ ಆಯ್ತು, ಹಾಗಾದ್ರೆ ಕೇಕ್ ಕಟ್ ಮಾಡಿ ಅತ್ತೆ ಗಿಫ್ಟ್ ಎಲ್ಲ ಕೊಟ್ಟಾದ್ಮೇಲೆ ಹೋಟೆಲಿಗೆ ಊಟಕ್ಕೆ ಹೋಗೋಣ. ಹಾಗಾದ್ರೆ ನಾಳೆ ವಿಡಿಯೋ ಹೋಟೆಲ್ ಊಟಕ್ಕೆ ಹೋಗೋದಾ ಎಲ್ಲರೂ? ಹಾ ಹೌದು ಹೌದು. ಅಮ್ಮ ಬಂದ್ಲು ಅನ್ಸುತ್ತೆ, ಇರಿ ಇರಿ ಇವಾಗ. ಅಯ್ಯೋ ಪಿಂಕಿ ಆಂಟಿ ಬಂದಿದ್ದು, ಅಜ್ಜಿನೇ ಬಂತು ಅನ್ಕೊಂಡ್ಬಿಟ್ಟೆ ನಾನಂತೂ. ಅತ್ತೆಗೋಸ್ಕರ ಏನಕ್ಕೆ ಎಲ್ಲರೂ ವೇಟ್ ಮಾಡ್ತೀರಾ? ಯಾರ್ ಬರ್ಡೇ ಸೆಲೆಬ್ರೇಷನ್ ಇಲ್ಲಿ ನಡೀತಾ ಇರೋದು? ಏ ಪಿಂಕಿ, ನಮ್ಮ ಅಮ್ಮಂದು ಕಣೆ ಬರ್ಡೇ, ನಮ್ಮಮ್ಮ ಇನ್ನೂ ಬಂದಿಲ್ಲ, ದೇವಸ್ಥಾನಕ್ಕೆ ಹೋಗಿ ಅಮ್ಮಂಗೋಸ್ಕರನೇ ವೇಟಿಂಗು. ಅತ್ತೆ ಬರ್ತಾಳೆನಾ? ಅತ್ತೆ ಬಂದ್ರು, ಇಲ್ಲೇ ಸ್ವಲ್ಪ ದೂರದಲ್ಲಿ ನಡ್ಕೊಂಡ್ ಬರ್ತೀಯಾರೆ. ಓ ಹಾಗಾದ್ರೆ ಎಲ್ಲರೂ ಹ್ಯಾಪಿ ಬರ್ಡೇ ಅಂತ ಕಿರ್ಚ್ಬೇಕು ಅತ್ತೆ ಬಂದಿದ್ ಕೂಡ್ಲೆ, ಆಯ್ತಾ? ಇರಿ, ನಾನು ಆ ಕಡೆ ಬಂದ್ಬಿಡ್ತೀನಿ. ಓ ಅಜ್ಜಿ, ಹ್ಯಾಪಿ ಬರ್ತಡೇ, ಹ್ಯಾಪಿ ಬರ್ತಡೇ. ಇವತ್ತು ನಮ್ಮ ಅಜ್ಜಿ ಹ್ಯಾಪಿ ಬರ್ತಡೇ. ನೋಡಜ್ಜಿ, ನಿನ್ಗೋಸ್ಕರ ಎಷ್ಟೆಲ್ಲ ಅರೇಂಜ್ ಮಾಡಿದೀವಿ. ಮಲ್ಲಿ ಆಂಟಿ ಕೇಕ್ ಮತ್ತೆ ಗಿಫ್ಟ್ ತಂದಿದ್ದಾರೆ, ನಾನು ಮತ್ತೆ ಗಿರೀಶ ಸೇರ್ಕೊಂಡು ಡೆಕೋರೇಷನ್ ಎಲ್ಲ ಮಾಡಿದೀವಿ. ಹ್ಯಾಪಿ ಬರ್ಡೇ ಅಜ್ಜಿ.
ಅಯ್ಯೋ ದೇವ್ರೆ, ಏನ್ರೋ ಇದೆಲ್ಲ ನಿಮ್ದು ಕೆಲಸ? ನಾನು ಯಾವ ವರ್ಷ ತಾನೇ ಹಿಂಗೆಲ್ಲ ಕೇಕ್ ಕಟ್ ಮಾಡಿದ್ದೀನಿ, ಸೆಲೆಬ್ರೇಷನ್ ಮಾಡಿದ್ದೀನಿ ಬರ್ತಡೇದು. ಒಂಚೂರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅನ್ನಷ್ಟ್ರೊಳಗೆ ಎಷ್ಟೆಲ್ಲ ರಂಪ ರಾಮಾಯಣ ಮಾಡಿದಿರಲ್ರೋ ನೀವೆಲ್ಲ ಸೇರ್ಕೊಂಡು. ಅಯ್ಯೋ ದೇವ್ರೆ, ಮಲ್ಲಿ, ಯಾರು ನನಗೋಸ್ಕರ ಇಷ್ಟು ವರ್ಷದಲ್ಲಿ ಕೇಕ್ ತಂದಿಲ್ಲ ಕಣಮ್ಮ. ನೀನ್ ನೋಡಿದ್ರೆ ಕೇಕು ತಂದಿದೀಯಾ, ಗಿಫ್ಟು ತಂದಿದೀಯಾ. ನನ್ನ ಕಣ್ಣಾರೆ ನಂಗೆ ಇದನ್ನೆಲ್ಲ ನಂಬೋಕೆ ಆಗ್ತಿಲ್ಲ. ಅಮ್ಮ, ನಿನ್ಗೋಸ್ಕರ ನೋಡು ಮಲ್ಲಿ ಎಷ್ಟು ಚೆನ್ನಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡ್ತಿದ್ದಾಳೆ. ಬಾ ಅಮ್ಮ, ಮಧ್ಯದಲ್ಲಿ ಕೇಕ್ ಕಟ್ ಮಾಡು. ಕೇಕ್ ಕಟ್ ಆದ್ಮೇಲೆ ಮಲ್ಲಿ ತಂದಿರೋ ಗಿಫ್ಟ್ ಕೂಡ ಓಪನ್ ಮಾಡು ಅಮ್ಮ. ಹ್ಞೂ ಸರಿ ಕಣಮ್ಮ ಪುಟ್ಟಿ, ಆಯ್ತು, ಕೇಕ್ ಕಟ್ ಮಾಡ್ತೀನಿ ಇರು. ಇರಿ, ಇರಿ ಅತ್ತೆ, ಒಂದ್ ನಿಮಿಷ, ನಾನು ಒಳಗಡೆ ಹೋಗಿ ಮಕ್ಕಳಿಗೋಸ್ಕರ ತಂದಿರೋ ಗಿಫ್ಟ್ ಕೂಡ ತರ್ತೀನಿ. ಏನು, ಮಲ್ಲಿ ಮಕ್ಳಿಗೋಸ್ಕರನೂ ಗಿಫ್ಟ್ ತಂದ? ಹೌದು ಪುಟ್ಟಿ ಅಕ್ಕ, ಈ ಬರ್ಡೇ ಸೆಲೆಬ್ರೇಷನ್ ಅಂದ್ರೆ ಮಕ್ಕಳಿಗೆಲ್ಲ ಗಿಫ್ಟ್ ಕೊಟ್ರೆ ತುಂಬಾ ಖುಷಿ ಅಲ್ವಾ? ಅದಕ್ಕೆ ಮಕ್ಳಿಗೋಸ್ಕರ ಗಿಫ್ಟ್ ತಂದೀನಿ. ನಮಿಗೋಸ್ಕರನೂ ಗಿಫ್ಟ್ ತಂದಿಯಾರಂತೆ. ಗಿಫ್ಟ್ ತಂದಿರ್ಬೋದೇ ಚುಪ್ಪಿ? ವಾವ್, ಎಲ್ಲರಿಗೂ ಗಿಫ್ಟ್. ಆಮೇಲೆ ಓಪನ್ ಮಾಡೋಣ ಕೇಕ್ ಕಟ್ ಆದ್ಮೇಲೆ. ಅತ್ತೆ, ಇವಾಗ ಕೇಕ್ ಕಟ್ ಮಾಡಿ. ಓ, ನನಗೆ ಯಾರ್ದು ಮುಖನೇ ಕಾಣಿಸ್ತಿಲ್ಲ ಕಣಮ್ಮ ಮಲ್ಲಿ. ಈ ಡಬ್ಬಗಳನ್ನ ಒಂಚೂರು ಕೆಳಗಡೆ ಇಳಿಸು. ಹಾ ಅತ್ತೆ, ಇವಾಗ ಕೇಕ್ ಕಟ್ ಮಾಡಿ. Happy birthday to you, happy birthday to you, happy birthday, happy birthday, happy birthday ಕತ್ತೆ. ಕೇಕ್ ಏನೋ ಕಟ್ ಮಾಡಾಯ್ತು. ಇವಾಗ ಫಸ್ಟ್ ಒಂಚೂರು ಗಿಫ್ಟ್ ಓಪನ್ ಮಾಡ್ಬಿಡ್ಲಾ? ಮತ್ತೆ ಓಪನ್ ಮಾಡಿ. ಏನಮ್ಮ ತಂದಿದೀಯ ಇದ್ರಲ್ಲಿ? ಯಾಕೋ ಭಾರ ಇದೆ. ಅಯ್ಯೋ ಭಗವಂತ, ಅಯ್ಯೋ ಚಿನ್ನದ ಕಲರಿನ ವಾಚು. ಓ, ನಾನು ಈಗಿನ ಕಾಲದ ಹುಡುಗಿರ್ ಕೈಯಲ್ಲೆಲ್ಲ ಇದೇ ತರ ವಾಚ್ ನೋಡಿದ್ದೆ ಕಣೆ ಮರೈತಿ. ಏನ್ ಚೆನ್ನಾಗೈತೆ, ಏನ್ ಚೆನ್ನಾಗೈತೆ ವಾಚು. ನಾನ್ ಬರೀ ಬೆಲ್ಟಿನ ವಾಚ್ ಕಟ್ಕೊಂಡು ಓಡಾಡ್ತಿದ್ನಾ? ಅಯ್ಯೋ ದೇವ್ರಿ, ಏನ್ ಚೆನ್ನಾಗಿರುತ್ತೆ ಚಿನ್ನದ ಬಣ್ಣದ ವಾಚು ಅನ್ಕೊಂಡಿದ್ದೆ. ಹ್ಞೂ, ನೋಡಿದ್ರೆ ಮಲ್ಲಿ ನನಗೆ ಚಿನ್ನದ ಬಣ್ಣದ ವಾಚೆ ತಂದ್ಕೊಟ್ಟಿದ್ಯಲ್ಲಮ್ಮ, ತುಂಬಾ thanks ಕಣಮ್ಮ ಮಲ್ಲಿ. ಇರ್ಲಿ ಅತ್ತೆ, ನೀವು ಖುಷಿ ಆದ್ರಲ್ಲ ಅಷ್ಟೇ ಸಾಕು. ತಗೊಳ್ರ ಮಕ್ಳ, ನೀವು ಕೂಡ ನಿಮ್ ಗಿಫ್ಟ್ ಓಪನ್ ಮಾಡಿ. ಸೂಪರ್ ಗಿಫ್ಟ್, ಭಾರ ಇದೆ. ಗಿರೀಶ, ಗಿರೀಶ, ಓಪನ್ ಮಾಡು. ಮಗ್ನೆ, ನಾನ್ ನಿನ್ ಗಿಫ್ಟ್ ಓಪನ್ ಮಾಡ್ಕೊಡ್ತೀನಿ. ಕಾರ್ ಗಿಫ್ಟ್ ಸಿಕ್ಬಿಡ್ತು, ಸಖತ್ತಾಗಿದೆ. ವಾವ್, ನನಗೆ ಡಾಲ್ ಗಿಫ್ಟ್ ಸೂಪರ್ ಆಗಿದೆ. ಅಯ್ಯೋ, ನಮ್ ಪುಟಾಣಿ ಮಗುಗೆ ಪುಟಾಣಿ ಬಾಲು. ತಗೊಳ ಮಗನೆ, ಬಾಲಲ್ಲಿ ಆಟ ಆಡು. ನಂಗೆ ಬಾಲ್ ಬೇಡ, ನಂಗೆ ಕಾರ್ ಬೇಕು, ಅದು ಕೆಂಪು ಬಣ್ಣದ ಕಾರ್ ಬೇಕು. ಗಿರೀಶ, ನೀನ್ ದೊಡ್ಡವನ್ ಕಣ, ನೀನ್ ಯಾಕೆ ಕಾರಲ್ಲಿ ಆಟ ಆಡ್ತೀಯ? ಕೊಡು ಪುಟಾಣಿ ಮಗುಗೆ ಕಾರ್ ಕೊಡು, ಪಾಪ ಅವನಾದ್ರೂ ಕಾರಲ್ಲಿ ಆಟ ಆಡ್ತಾನೆ. ಇಲ್ಲ ಇಲ್ಲ, ನಾನಂತೂ ನನ್ ಕಾರ್ ಯಾರಿಗೂ ಕೊಡಲ್ಲ, ಈ ಕಾರಲ್ಲಿ ನಾನೇ ಆಟ ಆಡ್ತೀನಿ. ಸರಿ ಸರಿ ಆಯ್ತು, ಯಾರು ಬೇಜಾರ್ ಮಾಡ್ಕೋಬೇಡಿ. ಮೂರು ಆಟ ಸಾಮಾನಲ್ಲಿ ಮೂರು ಜನ ಆಟ ಆಡಿ, ಆಯ್ತಾ? ಹ್ಞೂ ಅಮ್ಮ. ನೋಡಿದ್ರಲ್ಲ ಮರ್ರೆ, ಮಲ್ಲಿ ಮಕ್ಕಳು ಎಲ್ಲ ಸೇರ್ಕೊಂಡು ಏನ್ ಚಂದ ಬರ್ಡೇದು ಡೆಕೋರೇಷನ್ ಎಲ್ಲ ಮಾಡಿ ಕೇಕ್ ಎಲ್ಲ ತರಿಸಿ ಏನ್ ಚೆನ್ನಾಗಿ ಮಾಡ್ಯಾರ ನೋಡಿ. ಗಿಫ್ಟ್ ನೋಡಿದ್ರ ಎಂತ ಒಳ್ಳೆ ಚೆನ್ನಾಗೈತೆ ವಾಚು. ಪಾಜಿಲ್ ಅಂತ ಬ್ರ್ಯಾಂಡ್ ಹೆಸರು. ಪಾಜಿಲ್ ವಾಚು ಭಾಳ ಚೆನ್ನಾಗಿದೆ ಮರ್ರೆ. ಏನಿಲ್ಲ ಅಂದ್ರೂ ಒಂದು 8-10 ಸಾವಿರ ಅಂತೂ ಇರುತ್ತೆ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಇದೆ ವಾಚು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ನನ್ನ ಕೈಗೆ ವಾಚ್ ಹೆಂಗೆ ಕಾಣುತ್ತೆ ಅಂತಾನು ಕಮೆಂಟ್ ಮಾಡಿ ತಿಳಿಸಿ. ಕಾಸ್ಟ್ಲಿ ವಾಚು, ಯವ್ವಾ ದೇವ್ರೆ, ನನಗೆ ಕೈಯಲ್ಲಿ ಇಟ್ಕೊಳ್ಳೋಕೆ ಭಯ ಆಗ್ತೈತೆ. ಇನ್ನು ಹೆಂಗೆ ಕೈಗೆ ಕಟ್ಕೊಂಡು ಓಡಾಡ್ಲೋ ಗೊತ್ತಿಲ್ಲ. ಕೆಂಪು ಬಣ್ಣದ, ಚಿನ್ನದ ಬಣ್ಣದ್ದು, ಅಯ್ಯೋ ಭಾಳ ಚೆನ್ನಾಗಿದೆ ಅಲ್ಲ. ಹ್ಞೂ ಸರಿ, ಹಂಗಾರೆ ಎಲ್ಲರೂ ಬರ್ಡೇ ವಿಶ್ ಮಾಡಿ. ಮತ್ತು ಇವತ್ತು ನಾವೆಲ್ಲರೂ ಹೋಟೆಲಿಗೆ ಊಟಕ್ಕೆ ಹೋಗ್ತಿದೀವಿ ನನ್ನ ಬರ್ಡೇ ಪ್ರಯುಕ್ತ. ನಮ್ಮ ತಮಣಿ ಹೇಳ್ದ ನಂಗೆ ಫೋನ್ ಮಾಡಿಬಿಟ್ಟು. ಅದಕ್ಕೇನೆ ಎಲ್ಲರೂ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅಲ್ಲಿ ಕಾಣಿಸ್ತಿರೋ ಕೆಂಪು ಸಬ್ಸ್ಕ್ರೈಬ್ ಬಟನ್ನ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು. Thank you.